ನಾವು ನಮ್ಮ ಸಂಘಟನೆ ವತಿಯಿಂದ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮನವಿ ಪತ್ರದ ಜೊತೆಯಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯವು ಕಳೆದ ತಿಂಗಳು ನೀಡಿರ್ತಕ್ಕಂಥ ತೀರ್ಪಿನ ಪ್ರತಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಈ ಮನವಿ ಪತ್ರದಲ್ಲಿ ಎಲ್ಲ ಅಂಶಗಳನ್ನು ಕೂಡ ನಾವು ಉಲ್ಲೇಖ ಮಾಡಿದ್ದೇವೆ. ಈ ಮನವಿ ಪತ್ರದಲ್ಲಿ ನಾವು ಉಲ್ಲೇಖ ಮಾಡಿರ್ತಕ್ಕಂಥ ಅಂಶ ಏನು ಅಂತ ಅಂದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯವಾದ ಎರಡು ತೀರ್ಪುಗಳು, ಅದನ್ನ ರಾಜ್ಯ ಉಚ್ಚ ನ್ಯಾಯಾಲಯ ಎತ್ತಿ ಹಿಡಿದಿದೆ. ಆ ಎರಡು ತೀರ್ಪುಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ನಿವೃತ್ತ ನೌಕರರು, EPS ನಿವೃತ್ತ ನೌಕರರು ಪಿಂಚಣಿಗೆ ಅರ್ಹತೆ ಇದೆ.
ಕಳಿಸ್ತೀವಿ, ಯಾಕೆ ನೀವು ಹಿಡಿಯಕ್ಕೆ ಹೋಗ್ತೀರಾ? ಹಾ, ನಾವು ಕಳಿಸ್ತೀವಲ್ಲ ಬಿಡಿ.
2014 ಪೂರ್ವ ಅಥವಾ ನಂತರ ಯಾವುದೇ ರೀತಿಯಾದ ಒಂದು ವ್ಯತ್ಯಾಸನ ಮಾಡಲಿಕ್ಕೆ, ಭಿನ್ನ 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 ಮಾಡಲಿಕ್ಕೆ ಅವಕಾಶ ಇಲ್ಲ ಕಾನೂನು ಪ್ರಕಾರ. ಆದ್ರಿಂದ ಎಲ್ಲ EPS ನಿವೃತ್ತ ನೌಕರರು ಹೆಚ್ಚುವರಿ ಪಿಂಚಣಿಗೆ ಅರ್ಹರಿದ್ದಾರೆ. ಈ ಮನವಿನಲ್ಲಿ ಉಲ್ಲೇಖಿಸಿದ್ವಿ. ಆ ನ್ಯಾಯಾಲಯದ ಆದೇಶದ ಪ್ರತಿಗಳನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದೇವೆ. ಒಂದು ಪ್ರತಿಯನ್ನ ಮಾನ್ಯ ಭೂಪೇಂದ್ರ ಯಾದವ್ ಅವರಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಎರಡನೇ ಪ್ರತಿಯನ್ನ ಶಮೀರಾವ್ ಅವರಿಗೆ ಕೊಡ್ತಾ ಇದ್ದೀವಿ. ಮೂರನೇ ಪ್ರತಿಯನ್ನ ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರಿಗೆ ಕೊಡ್ತಾ ಇದ್ದೀವಿ. ಈ ಮೂರು ಮನವಿಗಳಲ್ಲೂ ಕೂಡ ರಾಜ್ಯ ಉಚ್ಚ ನ್ಯಾಯಾಲಯದ ತೀರ್ಪನ್ನ ಅಡಕಗೊಳಿಸಿದ್ದೇವೆ. ಈ ತೀರ್ಪನ್ನ ಅವರು ಇನ್ನು 15 ದಿನದೊಳಗೆ ಅನುಷ್ಠಾನಗೊಳಿಸಬೇಕು. ಅನುಷ್ಠಾನಗೊಳಿಸಿ ಅನುಷ್ಠಾನ ವರದಿನ ನಮಗೆ ನೀಡಬೇಕು, ನಮ್ಮ ಸಂಘಟನೆಗೆ ನೀಡಬೇಕು. ಒಂದು ವೇಳೆ ನೀಡಲಿಲ್ಲ ಅಂತಂದ್ರೆ ನಾವು ನ್ಯಾಯಾಲಯದಲ್ಲಿ ಮುಂದಿನ ಕ್ರಮ ಕೈಗೊಳ್ತೀವಿ ಅಂತಕ್ಕಂಥ ಮಾತನ್ನ ನಾನು PF commissioner ಮುಂದ್ಗಡೆನೆ ಹೇಳ್ತಾ ಇದ್ದೀನಿ. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾವು ಯಾರು ಕೂಡ ಹಿಂದುಳಿತಕ್ಕಂಥ ಅಗತ್ಯ ಇಲ್ಲ. ಸ್ನೇಹಿತರೆ,
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಸರ್. ಸರ್, ಇವಾಗ ಮನವಿ ಪತ್ರನ ನೀಡ್ತಾ ಇದ್ದೀವಿ. ಮನವಿ ಪತ್ರಕ್ಕೆ ನಮ್ದು ಒಟ್ಟು 4 ಕಾಪಿ ಇದೆ. ಒಂದು ಆಫೀಸ್ ಅಕ್ನಾಲಜ್ಮೆಂಟ್, ಇನ್ನು 3 ಕಾಪಿ ಏನಿದೆ 3 ವಿವಿಧ ಅಧಿಕಾರಿಗಳು ಮತ್ತೆ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೂ ಸಹ ಕೊಡ್ತಾ ಇದ್ದೇವೆ. ಇದರಲ್ಲಿ ಎಲ್ಲ ಅಂಶಗಳನ್ನು ಉಲ್ಲೇಖ ಮಾಡಿದ್ದೀವಿ. ಇದುವರೆಗೂ ನಾವು ಕೊಟ್ಟಿರ್ತಕ್ಕಂಥ ಮನವಿಗಳಿಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆ ಬಂದಿಲ್ಲ. ಪ್ರತಿಕ್ರಿಯೆ ನಾವು ಕೊಟ್ಟಿರ್ತಕ್ಕಂಥದ್ದು ಮಾನ್ಯ ಭೂಪೇಂದ್ರ ಯಾದವ್ ಅವರಿಗೆ, ಭೂಪೇಂದ್ರ ಯಾದವ್ ಅವರಿಗೆ ಕಳಿಸಿದ ಬಗ್ಗೆ ಆಗಲಿ, ಭೂಪೇಂದ್ರ ಯಾದವ್ ಅವರ ಕಚೇರಿಯಲ್ಲಿ ಯಾವ ರೀತಿಯಾದ ಒಂದು ಸ್ಪಂದನೆಯನ್ನ ಮಾಡಿದ್ದಾರೆ, ಈ ಎಲ್ಲ ಅಂಶಗಳ ಬಗ್ಗೆ ನಮಗೆ ಕೂಡಲೇ ಮಾಹಿತಿ ನೀಡಬೇಕು ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ಮನವಿ ಪತ್ರ ನಾನು ನೀಡ್ತಾ ಇದ್ದೇವೆ ಸ್ನೇಹಿತರೆ. ರಿಪ್ಲೈ ಸರ್, ರಿಪ್ಲೈಲಿ ಏನಾಗಿದೆ ಗೊತ್ತಾ? ಜಸ್ಟ್ ನೀವು ಆ ಕಚೇರಿ ಕಳಿಸಿದ್ರೆ ಆಗಲ್ಲ. ನಮ್ಗೆ ಅಲ್ಲಿ ಏನಾಯ್ತು, ಕೇಂದ್ರ ಕಚೇರಿ ನಿಮ್ಮ ಹೆಡ್ ಆಫೀಸಲ್ಲಿ. No, please listen to me. This is that we have addressed to Bhupendra Yadav. What has happened there? That is very important because we are about 1,000 people. You know, why we have come here? So We want what action you have taken. This is very important action because we are already suffered because not to check our patience, because for the past 7 years we are fighting for this. For the past one year, every month we are coming here and making demonstration and giving representation. So no reply for us so far. So really, it is unfortunate and we are not going to sustain all these things in future. So kindly listen to me. We want reply what action has been taken by the government. All these requirements must be followed. So we are giving this, please give acknowledgement. And also we hope that we will fulfill our demands immediately because the High Court order is enclosed here. Court has directly conveyed to you to implement the court order of the two important judgments of Supreme Court. All the events have been incorporated in this memorandum. Please take suitable action and please make the highest pension to all retired employees.